ನಮಸ್ತೆ ಫ್ರೆಂಡ್ಸ್, welcome back. ದೈವ ಬೆಸೆದ ನಂಟು ಮುಂದಿನ ಕತೆ ಏನಾಗುತ್ತಪ್ಪ ಅಂದರೆ, ಸೂರ್ಯನಿಗೆ ಅವರಪ್ಪ ರೆಡಿ ಆಗು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇಲ್ಲಿ ಸೂರ್ಯ ರೂಮಲ್ಲಿ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಏನಂತ ಯೋಚನೆ ಮಾಡ್ತಿರ್ತಾನೆ ಅಂದರೆ, ಛೇ, ಆ ಮಧು ಒಪ್ಪಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ಒಪ್ಕೊಂಡೆ, ಛೇ ಎಂಥ ತಪ್ಪು ಮಾಡಿದೆ ನಾನು, ಇಲ್ಲ ಅಂದಿದ್ರೆ ನಾನು ಯಾಕೆ ಒಪ್ಕೋತಿದ್ದೆ. ಅಂಕಿತಾ ಯಾಕೆ ಹೀಗೆ ಮಾಡಿದೆ, ನೀನು ಮದುವೆಗೆ ಇಷ್ಟ ಇಲ್ಲ ಅಂತ ರಾತ್ರಿ ಹೇಳೋ ಬದಲು ಎರಡು ದಿನ ಮುಂಚೆನಾದರೂ ಹೇಳಿದರೆ ಈ ಮದುವೆನ ನಿಲ್ಲಿಸ್ಬೋದಿತ್ತು. ನೀನು ನನ್ನನ್ನು ಇಷ್ಟಪಡ್ತಿದೀಯ ಅಂತ ತಿಳ್ಕೊಂಡು ನಾನು ತಪ್ಪು ಮಾಡಿಬಿಟ್ಟೆ. ನೀನು ಮೊದಲೇ ನನಗೆ ಹೇಳಿದರೆ ನೀನು ಇಷ್ಟಪಟ್ಟವನ ಜೊತೆನೇ ನಾನು ನಿನ್ನ ಮದುವೆ ಮಾಡಿಸ್ತಿದ್ದೆ. ನಾನು ನಿನ್ನ ಎಷ್ಟು ಪ್ರೀತಿಸ್ತಿದ್ದೆ ಅಂತ ನೀನು ಅರ್ಥ ಮಾಡ್ಕೊಳ್ಳಿಲ್ಲ. ಸರಿ, ಏನೇ ಆದರೂ ನಾನು ನಿನ್ನ ತುಂಬ ಪ್ರೀತಿಸ್ತೀನಿ, ನಾನು ನಿನ್ನ ದ್ವೇಷಿಸಲ್ಲ. ಆದರೆ ನೀನು ಮಾಡಿದ್ದು ಒಂದೇ ಒಂದು ದ್ವೇಷ ಮಾಡೋವಂಥ ಕೆಲಸ ಅಂದರೆ, ಆ ಮಧು ನಮ್ಮ ಫ್ಯಾಮಿಲಿಗೆ ಸೂಟ್ ಆಗ್ತಾಳೆ ಅಂತ ಹೇಳಿ ಎಲ್ಲರ ಗಮನನೂ ಆ ಮಧು ಕಡೆ ಹೋಗಂಗೆ ಮಾಡಿದೆ. ಈಗ ಎಲ್ಲರೂ ಒಪ್ಪಿ ಮಧು ಜೊತೆ ನನ್ನ ಮದುವೆ ಮಾಡೋಕ್ಕೆ ನಿರ್ಧಾರ ಮಾಡಿದ್ದಾರೆ. ಅವಳ ಜೊತೆ ನಾನು ಸುಖವಾಗಿರ್ತೀನಿ ಅಂತ ಹೆಂಗೆ ಎಲ್ಲರೂ ಅನ್ಕೊತಾ ಇದ್ದಾರೆ, ನಾನು ನಿನ್ನ ಮರ್ತು ಸುಖವಾಗಿರ್ತೀನಿ ಅಂತ ಹೆಂಗೆ ಅನ್ಕೊತಾರೆ. ಅಷ್ಟರಲ್ಲಿ ಹಿಂದೆಯಿಂದ ಒಬ್ಬರು ಬಂದು ಬಟ್ಟೆ ಕೊಟ್ಬಿಟ್ಟು, ತಗೋ ಸೂರ್ಯ, ಈ ಬಟ್ಟೆ ಹಾಕೊಂಡು ರೆಡಿ ಆಗು ಅಂತ ಹೇಳ್ತಾರೆ. ಆಗ ಸೂರ್ಯ ಹಿಂದೆ ಬಂದಿದ್ದು ಯಾರು ಅಂತ ನೋಡ್ದಿರೇನೆ, ರೀ ನಿಮ್ಗೆ ಯಾಕ್ರೀ ಅರ್ಥ ಆಗ್ತಾಯಿಲ್ಲ, ನನಗೆ ಆ ಹುಡುಗಿನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ನೀವು ಬಲವಂತ ಮಾಡಬೇಡಿ, ಛೇ ಇಲ್ಲಿಂದ ಹೋಗ್ರಿ ಅಂತ ಹೇಳ್ತಾನೆ. ಆಮೇಲೆ ಹಿಂದಿರುಗಿ ನೋಡಿದ್ರೆ ಅವರಮ್ಮ ವಿದ್ಯಾ ಆಗಿರ್ತಾರೆ. ಅಷ್ಟರಲ್ಲಿ ಸೂರ್ಯಪ್ರಕಾಶ್ ಅವರು ರೂಮಿಗೆ ಬಂದ್ಬಿಟ್ಟು, ವಿದ್ಯಾ ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗ್ತಿಲ್ವಾ, ಸೂರ್ಯ ಒಪ್ಪಿರೋದಕ್ಕೆ ಈ ಮದುವೆ ಮಾಡ್ತಾ ಇರೋದು ಅಂತ ಹೇಳ್ತಾರೆ. ಅವ್ರೇನು ಅನ್ಕೊಂಡಿರ್ತಾರೆ ಅಂದರೆ, ವಿದ್ಯಾ ಸೂರ್ಯನ ಮದುವೆಗೆ ಒಪ್ಕೋಬೇಡ ಅಂತ ಹೇಳ್ತಾ ಇದ್ದಾಳೆ ಅಂತ ಅನ್ಕೊಂಬಿಡ್ತಾರೆ. ವಿದ್ಯನ್ಗೂ ಸಹ ಈ ಮದುವೆ ಇಷ್ಟ ಇರಲ್ಲ. ಛೇ ಅಪ್ಪ ಮಗ ನನ್ನ ಮಾತು ಎಲ್ಲಿ ಕೇಳ್ತೀರಾ ಅಂತ ರೂಮಿಂದ ಹೊರಗೆ ಬರ್ತಾಳೆ. ಅಯ್ಯೋ ದೇವರೇ, ಅವಳೇನಾದರೂ ನಮ್ಮ ಮನೆಗೆ ಸೊಸೆಯಾಗಿ ಬಂದರೆ ದರಿದ್ರನೇ ವಕ್ಕರಿಸಿಕೊಳ್ಳುತ್ತೆ. ದೇವರೇ, ನಾನು ಏನು ಮಾಡಲಿ, ನನಗೆ ಏನೂ ಗೊತ್ತಾಗ್ತಿಲ್ಲ. ಅವಳ ಕಾಲ್ಗುಣ ಬೇರೆ ಸರಿ ಇಲ್ಲ ಅಂತ ಹೇಳಿದ್ದಾರೆ ಸರಿತಾ ಅವರು. ಕಾರ್ತಿಕ್ಕು ಹೊಸ ಬಿಸ್ನೆಸ್ ಶುರು ಮಾಡಿ ಎಲ್ಲ ಕಳ್ಕೊಂಡ. ಒಂದು ಹೆಣ್ಣಾಗಿ ಈ ಥರ ಯೋಚನೆ ಮಾಡೋದು ತಪ್ಪು ಅಂತ ಅನ್ಸಿದ್ರು, ಆದರೆ ಆ ಸರಿತಾ ಹೇಳಿರೋ ಮಾತು ಮರೆಯೋಕ್ಕಾಗ್ತಿಲ್ಲ. ಅವಳ ಕಾಲ್ಗುಣದಿಂದ ನಮ್ಮನೆಗೇನಾದರೂ ತೊಂದರೆ ಆದರೆ ಕಾಪಾಡು ಅಂತ ಕೇಳ್ಕೊತಾ ಇರ್ತಾಳೆ. ಇಲ್ಲಿ ತೇಜು ಮನೆಗೆ ವೈಷ್ಣವಿ ಬರ್ತಾಳೆ, ಮದುವೆಗೆ ತೇಜು ಜೊತೆ ಒಟ್ಟಿಗೆ ಹೋಗಬೇಕು ಅಂತ. ತೇಜು ಏನೋ ಕೆಲಸ ಮಾಡ್ತಾ ಇರ್ತಾನೆ. ಆಗ ವೈಷ್ಣವಿ ಮಾವ ಅಂತ ಕೂಗ್ತಾಳೆ. ತೇಜು ಸಡನ್ನಾಗಿ ಹಿಂದಿರುಗಿ ನೋಡಿ ವೈಷ್ಣವಿಗೆ ಡ್ಯಾಶ್ ಹೊಡೆದ್ಬಿಡ್ತಾನೆ. ಆಗ ತೇಜು ಕೋಪದಿಂದ, ಹೇ ಗೂಬೆ, ಕಣ್ ಕಾಣಲ್ವಾ ನಿನಗೆ, ಹೇ ಗೂಬೆ ಕಣ್ ಕಾಣಲ್ವಾ ನಿನಗೆ, ಒಳ್ಳೆ ಗೂಬಳಿ ಥರ ನುಗ್ತೀಯಲ್ಲ, ಹೆಣ್ಮಕ್ಳಿಗೆ ತಾಳ್ಮೆ ಇರಬೇಕು, ನಿಧಾನವೇ ಪ್ರಧಾನ ಅನ್ನೋ ಗಾದೆ ಮಾತು ಕೇಳಿಲ್ವಾ ಅಂತ ಕೋಪದಿಂದ ವೈಷ್ಣವಿನ ನೋಡ್ತಾನೆ. ಆಗ ವೈಷ್ಣವಿ ತೇಜುನೇ ನೋಡ್ತಿರ್ತಾಳೆ. ಆಗ ತೇಜು, ಏನ್ ಗುರಾಯಿಸ್ತಿದ್ಯಾ, ನಿಮ್ಮ ಮಾವ ಅಡುಗೆ ಮನೆಯಲ್ಲಿದ್ದರು ಹೋಗು, ನನಗೂ ಒಂದ್ ಲೋಟ ಟೀ ಮಾಡ್ಕೊಂಡ್ ಬಾ, ತಿಂದು ತಿಂದು ಒಳ್ಳೆ ಗುಂಡಾಡಿ ಗುಂಡಮ್ಮ ಆಗಿದ್ಯಾ ಅಂತ ನಗ್ನಗ್ತಾ ಹೇಳ್ತಾನೆ. ಆಗ ವೈಷ್ಣವಿ, ನನಗೇನೋ ಕಣ್ ಕಾಣ್ಲಿಲ್ಲ ಸರಿ, ಆದ್ರೆ ನಿನ್ ಕಣ್ಣೇನೋ ನೆತ್ತಿ ಮೇಲೆ ಇಟ್ಕೊಂಡಿದ್ಯಾ, ತಾಳಿದವನು ಬಾಳಿಯಾನೋ ಅನ್ನೋ ಗಾದೆ ಮಾತು ಕೇಳಿಲ್ವಾ, ಜೀವನದಲ್ಲಿ ಕೋಪ ಕಡಿಮೆ ಮಾಡ್ಕೋ, ಸ್ವಲ್ಪ ಸಹನೆ ಬೆಳೆಸ್ಕೋ ಅಂತ ಬುದ್ಧಿ ಹೇಳ್ತಾಳೆ. ಆಗ ತೇಜು ಏನೇ ಅಂದೇ ಅಂತ ಹೇಳ್ತಾನೆ. ಆಗ ವೈಷ್ಣವಿ ಏನೇ ಓಕೆ ಬಾರೆ ಅನ್ನೋದಕ್ಕೆ ನಾನೇ ನಿನ್ನ ಹೆಂಡ್ತಿನ ಅಂತ ಬೈತಾಳೆ. ಆವಾಗ ತೇಜು, ಏ ನಿನ್ನಂಥ ರೋಗಿಷ್ಟಿನ ಮದುವೆ ಆಗೋಕ್ಕೆ ನನಗೇನು ಕರ್ಮನಾ ಅಂತ ಹೇಳ್ಬಿಡ್ತಾನೆ. ಆಗ ವೈಷ್ಣವಿಗೆ ತನ್ನ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಛೇ, ಒಂದು ಕಾಲದಲ್ಲಿ ನನ್ನ ರೋಗಿಷ್ಠೆ ಅಂದವ್ರಿಗೆ ರಕ್ತ ಬರೋ ಥರ ಹೊಡಿತಿದ್ದ ತೇಜು ಇವತ್ತು ನನ್ನೇ ರೋಗಿಷ್ಠೆ ಅಂತ ಅಂದ್ಬಿಟ್ನಲ್ಲ ಅಂತ ಅವಳ ಮನ್ಸಿಗೆ ಬೇಜಾರು ಮಾಡಿಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲೇ ಸೋಫಾ ಮೇಲೆ ಕುಸಿದು ಬಿದ್ದು ಕೂತ್ಕೋತಾಳೆ. ಆಗ ಅಲ್ಲಿಗೆ ಬಂದ ತೇಜಸ್ವಿ ಅವರಪ್ಪ ಪ್ರಸನ್ನ ಅವರು ಹೇ ತೇಜು ಅಂತ ಕೋಪದಿಂದ ಮಗನ ಗದರಿಸ್ತಾರೆ. ಆಗ ತೇಜು ಅರ್ಥ ಮಾಡಿಕೊಂಡು ವೈಶು ಹತ್ರ ಬಂದ್ಬಿಟ್ಟು, ಸೋ ಸಾರಿ ವೈಶು, ನಿನಗೆ ಬೇಜಾರಾಗಲಿ ಅಂತ ನಾನು ಆ ಥರ ಹೇಳಲಿಲ್ಲ, ತಮಾಷೆಗೆ ಹೇಳ್ದೆ ಅಷ್ಟೇ ಅಂದ್ಬಿಟ್ಟು ತಲೆ ತಗ್ಗಿಸ್ತಾನೆ. ಆಗ ವೈಶು ಬೇಜಾರೆಲ್ಲ ಬಿಟ್ಟು, ಪರವಾಗಿಲ್ಲ ಹೋಗು, ಬೇಗ ರೆಡಿ ಆಗು, ಮದುವೆ ಎಲ್ಲ ಮುಗಿದ್ಮೇಲೆ ಹೋಗಿದ್ರೆ ಊಟಕ್ಕೇನು ಸಿಗಲ್ಲ ಆಮೇಲೆ ಅಂತ ಹೇಳ್ತಾಳೆ. ಆಗ ತೇಜು, ಹೇ ಕೋತಿ, ಎಲ್ಲರೂ ಮದ್ವೆಗೆ ಹೋಗೋದು ಊಟ ಮಾಡೋದಕ್ಕೆನಾ, ಅದೆಲ್ಲ ನಿನ್ಗೆ ಹೆಂಗೆ ತಿಳಿಬೇಕು, ನೀನಿಷ್ಟು ಅಲಂಕಾರ ಮಾಡ್ಕೊಂಡು ಮದ್ವೆಗೆ ಹೋಗೋದು ಯಾರಾದರೂ ಹುಡ್ಗ ನೋಡಲಿ ಅಂತ ತಾನೇ ಅಂತ ಮತ್ತೆ ಚುಡಾಯಿಸ್ತಾನೆ. ಆಗ ಈಗ ನೀನು ರೆಡಿಯಾಗಿ ಬರ್ತೀಯಾ ಇಲ್ವಾ, ನಾನೊಬ್ಳೆ ಹೋಗ್ಲಾ ಅಂತ ಕೇಳ್ತಾಳೆ. ಆಗ ತೇಜು ಬಂದೆ ಬಂದೆ ಐದು ನಿಮಿಷ ಅಂದ್ಬಿಟ್ಟು ರೂಮ್ಗೆ ಹೋಗಿ ರೆಡಿ ಆಗ್ತಾನೆ. ಆಗ ಪ್ರಸನ್ನ ಅವರು ವೈಷ್ಣವಿ ಹತ್ರ ಬಂದ್ಬಿಟ್ಟು, ವೈಶು ನನಗೆ ಆಶ್ಚರ್ಯ ಆಗ್ತಿದೆ, ನೀನು ಇಷ್ಟು ಬೇಗ ತೇಜಸ್ವಿನ ಕ್ಷಮಿಸ್ಬಿಟ್ಟ, ಮೊದಲೆಲ್ಲ ಸಣ್ಣ ಸಣ್ಣ ವಿಚಾರಕ್ಕೂ ಹಾವು ಮುಂಗ್ಸಿ ಥರ ಕಿತ್ತಾಡ್ತಿದ್ದವರು ಇವತ್ತು ನೀನು ನನ್ನ ರೋಗಿಷ್ಠ ಅಂತ ಅವ್ನು ಕಟುವಾಗಿ ಅಂದ್ರೂ ನೀನು ಒಂದೂ ಮಾತಾಡಲಿಲ್ಲ, ಜಗಳಲೇ ಆಗ್ಲಿಲ್ವಲ್ಲ, ನನಗೆ ಆಶ್ಚರ್ಯ ಆಗ್ತಿದೆ ಅಂತ ಹೇಳ್ತಾರೆ. ಆಗ ವೈಶು, ಮಾವ ಅವನು ಹೇಳಿದ ಮಾತಲ್ಲಿ ಏನು ತಪ್ಪಿತ್ತು, ನಾನು ರೋಗಿಷ್ಠೇನೆ ತಾನೇ, ಯಾರು ಏನೇ ಹೇಳಿ ನಮ್ಮನ್ನ ನಾವು ಪ್ರೀತಿಸ್ಬೇಕು ಅಂತ ಮಧು ಯಾವಾಗಲೂ ಹೇಳ್ತಿರ್ತಾಳೆ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನಗ್ನಗ್ತಾ ಇರ್ತೀನಿ ಅಂತ ಹೇಳ್ತಾಳೆ. ಆಗ ತೇಜಸ್ವಿ, ಅಪ್ಪ ನಾನು ರೆಡಿಯಾಗಿ ಬಂದೆ, ಹೇಗೆ ಕಾಣಿಸ್ತಿದ್ದೀನಿಯಾ ಅಂತ ಕೇಳ್ತಾರೆ. ಆಗ ವೈಶು ದೊನಿಲಿ ಒಳ್ಳೆ ಕೋತಿ ಆಡ್ಸೋನಾಗಿದೀಯಾ ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಬಿಟ್ಟು ತೇಜಸ್ವಿ, ಏನ್ ಗುಂಡಮ್ಮ ನೀನೇನು ಬಲು ಸುಂದರವಾಗಿದ್ಬಿಟ್ಟಿಯಾ, ಒಳ್ಳೆ ಶೂರ್ಪನಖಿ ಆಗಿದೀಯಾ ಅಂತ ಉರ್ಕೊಳ್ಳೋರು ಒಬ್ರ ಇಬ್ರ ನನ್ ಕಂಡ್ರೆ ಉರ್ಕೊಳ್ಳಿ ಬಿಡು ಅಂತ ಹೇಳ್ತಾನೆ. ಆಗ ವೈಶು, ನೋಡು ನನ್ನ ಸೂಪರ್ಣಕ್ಕೆ ಅಂದರೆ ಸರಿ ಇರಲ್ಲ ಅಂತ ಬೆರಳು ತೋರಿಸಿ ವಾದ ಮಾಡ್ತಾಳೆ. ಏನು ಮಾಡ್ತೀಯಾ, ನಿನ್ನ ಕೈಲಿ ಏನು ಮಾಡೋಕ್ಕಾಗುತ್ತೆ, ಹೋಕೆ ಗುಂಡಮ್ಮ ಅಂತ ಅವಳನ್ನ ಜಡೆ ಎಳ್ದು ಎಳಿತಾನೆ ತೇಜಸ್ವಿ. ಆಗ ಪ್ರಸನ್ನ ಅವರು, ಸಾಕು ಮಾಡಿ ನಿಮ್ಮಿಬ್ರು ಜಗಳನ, ನೀವಿಬ್ರು ಜಗಳ ಮಾಡ್ತಾ ಇಲ್ಲೇ ಇದ್ಬಿಟ್ರೆ ಅಲ್ಲಿ ಮಧು ಮದುವೆ ನಡೆದೇ ಹೋಗ್ಬಿಟ್ಟಿರುತ್ತೆ ಅಂತ ಹೇಳ್ತಾರೆ. ಆಗ ತೇಜಸ್ವಿ, ಏನು ಹೇಳ್ತಿದ್ದಾರಪ್ಪ, ಅಲ್ಲಿ ನಡೀತಾ ಇರೋದು ಮಧು ಮದುವೆ ಅಲ್ಲ, ಮಧು ದೊಡ್ಡಪ್ಪನ ಮಗಳು ಮದುವೆ ಅಂತ ಹೇಳ್ಬಿಟ್ಟು ಮುಖನ ಸೊಪ್ಪಗೆ ಮಾಡ್ಕೊತಾನೆ. ಅಯ್ಯೋ ತಿಳಿಲಿಲ್ಲ ತೇಜು, ಬಾಯಿ ತಪ್ಪು ಹೇಳ್ಬಿಟ್ಟೆ, ಸರಿ ಸರಿ ಬೇಗ ಹೊರಡಿ ಅಂದ್ಬಿಟ್ಟು ಹೇಳಿ ಕಳಿಸ್ತಾರೆ. ಇಲ್ಲಿ ಮದುವೆಲಿ ಮಧುನ ಮದುವೆ ಅಲಂಕಾರದಲ್ಲಿ ರೆಡಿ ಮಾಡಿರ್ತಾರೆ. ಅವಳ ಮುಖನ ಅವಳು ಕನ್ನಡಿಯಲ್ಲಿ ನೋಡ್ತಾ ಅವಳಿಗೆ ಯಾರ್ದೋ ಬೇರೆ ಮುಖ ನೋಡ್ದಂಗೆ ಅನ್ನಿಸ್ತಾ ಇರುತ್ತೆ. ಆಗ ಅವಳು, ಅಯ್ಯೋ ದೇವ್ರೇ, ನನಗೊಂದು ಆಸೆ ಇತ್ತು, ನನ್ನ ಮದುವೆಲಿ ನನ್ನ ಅಪ್ಪ ಬರಬೇಕು, ಧಾರೆ ಎರೆದು ಕೊಡಬೇಕು, ನನ್ನನ್ನು ನನ್ನ ಗಂಡನ ಜೊತೆ ನೂರು ಕಾಲ ಸುಖವಾಗಿರುವಂಥ ಆಶೀರ್ವಾದ ಮಾಡಬೇಕು ಅನ್ನೋ ಆಸೆ ಇತ್ತು. ನನ್ನ ಆಸೆಗಳು ಯಾವುದೂ ಕೊನೆಗೆ ನಡೀಲಿಲ್ಲ. ಬೆಳಗ್ಗೆವರೆಗೂ ನನ್ನ ಮದುವೆ ಆಗುತ್ತೆ ಅನ್ನೋ ಕಲ್ಪನೆನೇ ನನಗಿರಲಿಲ್ಲ. ಆದರೆ ವಿಧಿ ಆಟನೇ ಬೇರೆ ಆಗ್ಬಿಟ್ಟಿದೆ. ಎಲ್ಲ ಹೆಣ್ಮಕ್ಳು ಮದುವೆ ಸೆಟ್ ಆಗಿನಿಂದ ಅದೆಷ್ಟು ತಿಂಗಳುಗಳ ಕಾಲ ತನ್ನ ಮದುವೆಗೆಂದು ಪ್ರಿಪ್ರೇಷನ್ ಮಾಡ್ಕೊತಾರೆ, ಖುಷಿಯಿಂದ ಓಡಾಡ್ತಾ ಇರ್ತಾರೆ, ಆ ಸಂಭ್ರಮ ಖುಷಿಲಿ ತೇಲಾಡ್ತಿರ್ತಾರೆ. ಆದರೆ ನನಗೆ ಆ ಖುಷಿನೇ ಇಲ್ಲ, ಬರೀ ಸಂಕಟನೇ ತುಂಬಿದೆ. ಸೂರ್ಯನ ಮದುವೆ ಆಗೋದಕ್ಕೇನೋ ಬೇಸರ ಇಲ್ಲ, ಆದರೆ ಅವ್ರ ಮನಸ್ಸಿನಲ್ಲಿ ನನಗೆ ಸ್ಥಾನ ಇಲ್ಲ ಅನ್ನೋ ನೋವು ನನಗಿದೆ ಅಂತ ಕಣ್ತುಂಬ್ಕೊಂತಾಳೆ. ಅಷ್ಟರಲ್ಲಿ ಅವ್ರ ದೊಡ್ಡಮ್ಮ ಸರಿತಾ ಬಂದು, ಮಧು ಅಲ್ಲಿ ನಿನ್ನ ಗೌರಿ ಪೂಜೆಗೆ ಕರೀತಿದ್ದಾರೆ ಬಾ ಅಂತ ಕರ್ಕೊಂಡು ಪುರೋಹಿತರ ಹತ್ರ ಕರ್ಕೊಂಡು ಹೋಗ್ತಾರೆ. ಪುರೋಹಿತರು ಅಕ್ಷತೆನ ಮಧು ಕೈಗೆ ಕೊಟ್ಟು, ನೋಡಮ್ಮ ಈ ಅಕ್ಷತೆನ ಗೌರಿಗೆ ಹಾಕಿ ಬೇಡ್ಕೊ ಅಂತ ಹೇಳ್ತಾರೆ. ಆಗ ಮಧು ಅಕ್ಷತೆನ ಗೌರಿ ತಾಯಿಗೆ ಅರ್ಪಿಸಿ, ಅಮ್ಮ ತಾಯಿ, ನನ್ನ ಜೀವನದಲ್ಲಿ ಈ ಮದುವೆ ವಿಧಿ ಬೆಸೆದಿರೋ ನಂಟು, ಈ ನಂಟನ್ನು ಜೀವನದ ಕೊನೆಯವರೆಗೂ ಜೋಪಾನ ಮಾಡ್ಕೊಳ್ಳೋ ಶಕ್ತಿ ಕೊಡು ಅಂತ ಕೇಳ್ಕೊಂತಾಳೆ. ಮತ್ತೊಂದು ಕಡೆ ಸೂರ್ಯ ಕಳೆಗುಂದಿದ ಮುಖ ಇಟ್ಕೊಂಡಿರ್ತಾನೆ. ಅಲ್ಲಿ ಕಾಶಿ ಯಾತ್ರೆ ಮತ್ತು ವರಪೂಜೆ ಎಲ್ಲ ಶಾಸ್ತ್ರಗಳನ್ನು ಮುಗಿಸಿ ಸೂರ್ಯ ಮಂಟಪಕ್ಕೆ ಬರ್ತಾನೆ.
ಮಧು ಮತ್ತು ಸೂರ್ಯ ಎದುರು ಬದುರಾಗಿ ಅಂತರ್ಪಟ ಸರಿಸಿದಾಗ ಮೇಲ್ ನೋಡ್ತಾ ಮಧು ತಲೆ ಮೇಲೆ ಅಕ್ಷತೆನ ಸುರಿತಾನೆ. ಆಗ ಪುರೋಹಿತರು, ಏನಪ್ಪ ನೀನು ತಲೆ ಎತ್ಕೊಂಡು ನಿಂತ್ಬಿಟ್ರೆ ಹುಡುಗಿ ಹೆಂಗೆ ಅಕ್ಷತೆ ಹಾಕ್ತಾಳೆ, ಸ್ವಲ್ಪ ತಲೆ ಬಗ್ಸು ಅಂತ ಹೇಳ್ತಾರೆ. ಆಗ ಅವನು ತಲೆ ಬಗ್ಸ್ತಾನೆ. ಆಗ ಮಧು ಅಕ್ಷತೆ ಹಾಕಿ, ತಗೊಳ್ಳಿ ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ ಪುರೋಹಿತರು ಹಾರ ಕೊಡ್ತಾರೆ. ಪುರೋಹಿತರು ಮಾತು ಕೇಳ್ತಾ ಅವರಿಬ್ರು ಹಾರನ ಬದಲಾವಣೆ ಮಾಡ್ಕೋತಾರೆ. ಆಗ ಅವರಿಬ್ರನ್ನ ಹಸೆಮಣೆ ಮೇಲೆ ಕೂರಿಸ್ತಾರೆ. ಆಗ ಮಧುಗೆ ತನ್ನ ಅಜ್ಜಿಯ ಮಾತು ನೆನಪಾಗುತ್ತೆ. ಏನಪ್ಪ ಅಂದರೆ, ಮಧು ಅಜ್ಜಿ ಮಧು ಹತ್ರ ಹೇಳಿರ್ತಾರೆ, ಮಧು ಈ ಜೀವಕ್ಕಿರೋ ಆಸೆ ಏನು ಗೊತ್ತಾ, ನಿನ್ನ ಮದುವೆನ ನೋಡೋದು, ನಿನ್ನ ಮದುವೆ ನೋಡೋವರೆಗೂ ನನ್ನ ಜೀವ ಇದ್ದರೆ ಸಾಕು ಅಂತ ದೇವ್ರ ಹತ್ರ ಬೇಡ್ಕೊತೀನಿ ಅಂತ ಹೇಳ್ತಿದ್ದ ಅವ್ರ ಅಜ್ಜಿ ಮಾತು ನೆನಪಾಗಿ ಮಧು ಕಣ್ ತುಂಬುತ್ತೆ. ಅಷ್ಟರಲ್ಲಿ ಶಾಸ್ತ್ರಗಳೆಲ್ಲ ಮುಗಿತಾ ಇದ್ದಾಗ ಕೊನೆಗೆ ಪುರೋಹಿತರು, ತಗೊಳ್ಳಪ್ಪ ನಿನ್ನ ಮನೆ ದೇವ್ರ ಹೆಸ್ರು ಹೇಳ್ಕೊಂಡು ಮಾಂಗಲ್ಯ ಧಾರಣೆ ಮಾಡು ಅಂತ ಸೂರ್ಯನ ಕೈಗೆ ತಾಳಿನ ಕೊಡ್ತಾರೆ. ತಾಳಿನ ಹಿಡ್ಕೊಂಡು ಸೂರ್ಯ ತನ್ನ ಮನಸ್ಸಿನಲ್ಲೇ ಮಾತಾಡ್ಕೋತಾ ಇರ್ತಾನೆ, ಈ ತಾಳಿನ ಅಂಕಿತನ ಕಟ್ಟಿ ಅವಳ ಜೊತೆ ತುಂಬ ಜೀವನ ನಡೆಸೋ ಆಸೆ ಕಂಡಿದ್ದೆ, ಆದರೆ ಆ ವಿಧಿ ಈ ತಾಳಿನ ಮಧುಕ್ಕೆ ಕಟ್ಟೋರ್ ಥರ ಮಾಡಿಬಿಡ್ತು ಅಂತ ಕೊರಗ್ತಾ ಇರ್ತಾನೆ. ಆಗ ಪುರೋಹಿತರು ಗಟ್ಟಿ ಮೇಳ ಗಟ್ಟಿ ಮೇಳ ಅಂತ ಕೂಗ್ತಾರೆ. ಆಗ ಸೂರ್ಯ ತನ್ನ ಉಸಿರನ್ನ ಬಿಗಿ ಹಿಡಿದುಕೊಂಡು ಮಧು ಕುತ್ತಿಗೆಗೆ ತಾಳಿನ ಕಟ್ತಾನೆ. ಅವನ ಕಣ್ಣಲ್ಲಿ ನೀರು ತುಂಬಿಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ದುಃಖದಲ್ಲಿ ಯೋಚನೆ ಮಾಡ್ತಿದ್ದ ಮಧುಗೆ ಸೂರ್ಯನ ಕೈ ಸೋಕಿದ ತಕ್ಷಣ ಮನಸ್ಸಲ್ಲಿ ಗಾಬರಿ ಉಂಟಾಗುತ್ತೆ. ಆಗ ಮಧು ಸೂರ್ಯನ ಮುಖನ ನೋಡ್ತಾಳೆ. ಸೂರ್ಯನ ಮುಖ ಕೋಪದಿಂದ ಕುದೀತಿರುತ್ತೆ. ಅದನ್ನ ನೋಡಿ ಮಧು ತಲೆ ಬಗ್ಸ್ತಾಳೆ. ಆಗ ಪುರೋಹಿತರು, ತಗೊಳ್ಳಪ್ಪ ತಾಳಿಗೆ ಅರ್ಶಿನ ಕುಂಕುಮ ಹಚ್ಚು ಅಂತ ಹೇಳ್ತಾರೆ. ಆಗ ಸೂರ್ಯನಿಗೆ ನಾನು ತಪ್ಪು ಮಾಡ್ಬಿಟ್ನಾ ಅಂತ ಭಯ ಕಾಡಲು ಶುರುವಾಗುತ್ತೆ ಮನಸ್ಸಲ್ಲಿ. ಮುಂದಿನ ಕತೆ ನಾಳೆಗೆ.